ಬೆಳಗಾವಿದವ್ರು ಇರೋದ್ರಿಂದ ಈ ಬೆಳಗಾವಿಯ ಅಧಿದೇವತೆ ಅಂದ್ರೆ ಸೌದತ್ತಿ ಯಲ್ಲಮ್ಮ.
ಹೌದ್ರಿ. ಹೌದು ಹೌದು, ಹಾಂ.
ಸೊ ಸೌದತ್ತಿ ಯಲ್ಲಮ್ಮ ಅಂದ್ರೆ ಚೌಡ್ಕಿ ಪದ.
ಹಾಂ.
ಆ ಚೌಡ್ಕಿ ಪದದೊಳಗೆ ನೀವು ಎತ್ತಿದ ಕೈ ಇದ್ರಿ, ಭಾಳಷ್ಟು ಕಾರ್ಯಕ್ರಮದೊಳಗೆ ಭಾಗವಹಿಸಿದಿರಿ, ಅಲ್ಲಿ ಎಲ್ಲ ಚೌಡ್ಕಿ ಪದ ಹಾಡಿ ಜೈ ಅನ್ನಿಸ್ಕೊಂಡು ಬಂದಿರಿ.
ಹೌದು ಹೌದು ಹೌದು.
ಸೊ ಅದ್ರ ಬಗ್ಗೆ ಆ ಹಾಡು ಒಂದ್ ಎರಡು ಲೈನ್ ಹಾಡು.
ಎರಡು. ಆಯ್ತು. ಎಲ್ಲಿ ಕಾಣೇನೋ ಶಿವನೊಲ್ಲಬೆಯನಿಸಿದಿ ಉಧ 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 ಉಧ. ಎಲ್ಲಿ ಕಾಣೇನೋ ಶಿವನೊಲ್ಲಬೆಯನಿಸಿದಿ ಕಲ್ಲಿನೊಳಗ ಹುಟ್ಟಿ ಕಲ್ಲಿನೊಳಗ ಹುಟ್ಟಿ ಕಲ್ಲಿನೊಳಗ ಹುಟ್ಟಿ ಉಗುರಗೊಳಕ ಇಡದೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಹೋ ಎಲ್ಲಿ ಕಾಣೆ ಎಲ್ಲಿ ಕಾಣೆ ಎಲ್ಲಿ ಕಾಣೆನ ಎಲ್ಲಮ್ಮ ನಂತಕಿನ ಎಲ್ಲಿ ಕಾಣೆ ಎಲ್ಲಿ ಕಾಣೆನ ಎಲ್ಲಿ ಕಾಣೆ ಎಲ್ಲಿ ಕಾಣೆನ ಎಲ್ಲವ್ವ ನಂತಕಿನ ಎಲ್ಲಿ ಕಾಣೆ ಎಲ್ಲಿ ಕಾಣೆನ ಎಲ್ಲವ್ವ ನಂತಕಿನ ಎಲ್ಲಿ ಕಾಣೆ ಎಲ್ಲಿ ಕಾಣೆನ ಎಲ್ಲವ್ವ ನಂತಕಿನ ಎಲ್ಲಿ ಕಾಣೆ ಎಲ್ಲಿ ಕಾಣೆನ.
ಸೂಪರ್.